ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಲ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಜೂನ್ ಒಂದು ಶನಿವಾರದ ನಿತ್ಯರಾಶಿ ಭವಿಷ್ಯದ ಅವಲೋಕನ. ಮೊದಲು ಈ ದಿನದ ಪಂಚಾಂಗ ವಿಚಾರ ತಿಳಿದುಕೊಳ್ಳೋಣ. ಕ್ರೋಧಿ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸದ ಬಹುಳ ನವಮಿ ಉಪರಿ ದಶಮಿ ತಿಥಿ, ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ ಅಥವಾ ಬೇಸಿಗೆ ತಿಂಗಳಿನ ಹತ್ತೊಂಬತ್ತನೇ ದಿನ. ಇನ್ನು ಈ ದಿನದ ನಿತ್ಯ ನಕ್ಷತ್ರ ಉತ್ತರ ಭದ್ರ ನಕ್ಷತ್ರ, ಯೋಗ ಪ್ರೀತಿಯೋಗ, ಕರ್ಣ ಗರಜೆ ಕರ್ಣ, ಉದಯಕಾಲ ಬೆಳಗ್ಗೆ ಐದು ಗಂಟೆ ಐವತ್ತೆರಡು ನಿಮಿಷ, ಸೂರ್ಯಾಸ್ತ ಸಾಯಂಕಾಲ ಆರು ಗಂಟೆ ನಲವತ್ತ್ಮೂರು ನಿಮಿಷ. ಈ ದಿನದ ರಾಹುಕಾಲದ ಅವಧಿ ಶನಿವಾರದ ರಾಹುಕಾಲದ ಅವಧಿ ಬೆಳಗ್ಗೆ ಒಂಬತ್ತು ನಾಲ್ಕರಿಂದ ಹತ್ತು ನಲವತ್ತೊಂದರವರೆಗೆ ರಾಹುಕಾಲದ ಅವಧಿಯಾಗಿರುತ್ತೆ. ಈ ದಿನದ ನಿತ್ ಮಹಾ ಮಳೆ ನಕ್ಷತ್ರ ಅಥವಾ ಮಹಾನಕ್ಷತ್ರವು ರೋಹಿಣಿ ನಕ್ಷತ್ರದ ಮೂರನೇ ಪಾದದ ಮಳೆ. ಈ ದಿನದ ಗ್ರಹಕುಂಡಲಿ ಅನುಸಾರ ಏರ್ಪಡುವಂಥ ಶುಭಯೋಗಗಳು ಮಾಳವ ಯೋಗ, ರಾಜಯೋಗ, ಸುನಭ ಯೋಗ, ಶಶಯೋಗ, ಚತುರ್ಗ್ರಹ ಯೋಗ, ದುರಾದುರ ಯೋಗ, ವಸುಮತಿ ಯೋಗ, ಸಂಚಾರ ಯೋಗ ಮುಂತಾದ ಶುಭಯೋಗಗಳು ಈ ದಿನ ಏರ್ಪಡುತ್ತವೆ. ಹಾಗಾಗಿ ಸುಮಾರು ಒಂಬತ್ತಕ್ಕೂ ಹೆಚ್ಚು ಶುಭ ಯೋಗಗಳು ಏರ್ಪಡುವಂಥ ಶುಭ ದಿನ ಶನಿವಾರ, ವೈಶಾಖ ಬಹುಳ ನವಮಿ ಉಪರಿ ದಶಮಿ ತಿಥಿ. ಸಾಮಾನ್ಯವಾಗಿ ವ್ಯಾಪಾರ ವ್ಯವಹಾರ ಸಂಬಂಧಿತ ಕೆಲಸ ಕಾರ್ಯಗಳಿಗೆ, ಜೊತೆಗೆ ಪೂಜಾ ಪುನಸ್ಕಾರ, ದಾನ ಧರ್ಮ ಅಥವಾ ಇನ್ನೇನಾದರೂ ಅನುಷ್ಠಾನಗಳಿಗೆ ಇತ್ಯಾದಿ ದೇವತಾ ಕ್ಷೇತ್ರಗಳ ಸಂದರ್ಶನಕ್ಕೆ ಈ ದಿನ ಉತ್ತಮವಾದ ಒಂದು ಅವಕಾಶ ಇರುವಂಥ ದಿನ ಆಗಿರುತ್ತೆ. ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಹ್ಯಾಪಿ ಬರ್ತ್ಡೇ. ಹಾಗೆಯೇ ವಿವಾಹ ವಾರ್ಷಿಕ ಮಹೋತ್ಸವ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರೆಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಇಂದು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಂದರೆ ಅಲ್ಲಿ ನಿಮಗೆ ವಿಶೇಷವಾದ ಗುರುಬಲ, ಶುಕ್ರನ ಬಲ ಇವೆಲ್ಲ ಇದ್ದೇ ಇರುತ್ತೆ. ಅದೆಲ್ಲ ಏನೂ ಚಿಂತೆ ಪಡಬೇಕಾಗಿಲ್ಲ. ಅಂದರೆ ಹಣಕಾಸು ವಿಚಾರ, ಆರೋಗ್ಯ ವಿಚಾರ ಎಲ್ಲ ಉತ್ತಮವಾಗಿರುವಂಥ ಒಂದು ಪರಿಣಾಮಗಳು ಆಗ್ತವೆ. ಆದರೆ ವೈಯಕ್ತಿಕ ವಿಚಾರವಾಗಿ ನಡವಳಿಕೆಯಲ್ಲಿ ಮನಸ್ಸಲ್ಲಿ ಸ್ವಲ್ಪ ವಿಕ್ಷಿಪ್ತತೆ, ಅಶಾಂತಿ ಬರುವಂಥದ್ದು, ಮನಸ್ಸಲ್ಲಿ ಸ್ವಲ್ಪ ರಕ ನಕಾರಾತ್ಮಕ ಭಾವನೆ, ಸಿಟ್ಟು ಇತ್ಯಾದಿಗಳು ಹೆಚ್ಚಳಾಗುವಂಥದ್ದು, ಜೊತೆಗೆ ಅನಾವಶ್ಯಕ ಖರ್ಚುಗಳು ಬರ್ಬೋದು, ಅನಾವಶ್ಯಕ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳು ಬರ್ಬೋದು. ಇನ್ನು ಬಂಧು ಬಾಂಧವರ ಜೊತೆಗೆ ಏನಾದರೂ ಮಾತಿನ ಚಕಮಕಿ ಸಹ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನ ನೀವು ಮಾತಿನ ಬಗ್ಗೆ, ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರದ ಗಮನ ಬೇಕು. ವಿಶೇಷವಾಗಿ ಹಣವನ್ನು ಖರ್ಚು ಮಾಡುವಾಗ ಅಥವಾ ಪೇಮೆಂಟ್ ಮಾಡುವಾಗ, ಆನ್ಲೈನಲ್ಲಿ ಏನಾದರೂ ಖರೀದಿ ಇತ್ಯಾದಿಗಳನ್ನು ಮಾಡುವಾಗ.
ಆನ್ಲೈನ್ ಪಾವತಿ ಮಾಡುವಾಗ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಈ ದಿನ. ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅಥವಾ ಇನ್ನಿತರ ವ್ಯವಹಾರಸ್ಥವರಿಗೆಲ್ಲ ಉತ್ತಮವಾದ ಫಲಿತಾಂಶ ಇದ್ದೇ ಇರುತ್ತೆ. ಯಾಕಂದರೆ ಅಲ್ಲಿ ನಿಮಗೆ ಗುರು, ಶುಕ್ರ, ಬುಧ ಜೊತೆಗೆ ಅಲ್ಲಿ ಶನಿ ಮಹಾರಾಜರು ಪೂರಕವಾಗಿರ್ತಾರೆ, ಕೇತುವು ನಿಮಗೆ ಪೂರಕವಾಗಿರ್ತಾರೆ. ಐದು ಗ್ರಹಗಳ ಬೆಂಬಲ ಇದ್ದೇ ಇರುತ್ತೆ. ಹಾಗಾಗಿ ವಿಶೇಷವಾದ ಚಿಂತೆ ಪಡುವಂಥದ್ದೇನಿಲ್ಲ. ಸಣ್ಣ ಪುಟ್ಟ ಏರುಪೇರುಗಳಂತಹ ಘಟನೆಗಳು ಆಗ್ಬೋದು. ಹಾಗಾಗಿ ಅಲ್ಲಿ ಮನಸ್ಸು ಮತ್ತು ಹಣವನ್ನು ಸ್ವಲ್ಪ ಅದರ ಬಗ್ಗೆ ಎಚ್ಚರವನ್ನು, ಕಾಳಜಿಯನ್ನು ಗಮನಿಸ್ಕೋಬೇಕು. ಮಾತಿನ ಬಗ್ಗೆ ಸ್ವಲ್ಪ ನಿಗಾ ವಹಿಸಬೇಕಾಗತ್ತೆ. ಈ ದಿನ ಮೇಷರಾಶಿಯವರು ಬಳಸುವ ಬಣ್ಣ ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣವನ್ನು ಬಳಸುವುದಾಗಿದೆ. ಸಂಖ್ಯೆಗಳು ಮೂರು ಐದು ಆರು ಏಳು ಎಂಟು, three five six seven eight ಸಂಖ್ಯೆಯನ್ನು ಬಳಸಿಕೊಳ್ಳಿ. ಪಂಚಗ್ರಹಗಳ ಕೃಪೆಯಿಂದ ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಶುಭ ಫಲಗಳು ಕಂಡುಬರ್ತವೆ. ಅಲ್ಲಿ ಚಂದ್ರ ಅನುಗ್ರಹ, ಶುಕ್ರ ಅನುಗ್ರಹ, ಬುಧ ಅನುಗ್ರಹ ಎಲ್ಲ ಇರೋದ ಕಾರಣ ವಿಶೇಷವಾಗಿ ಮಂಗಳನು ಸಹ ನಿಮಗೆ ಪೂರಕವಾಗಿದ್ದಾನೆ. ಆ ಮಂಗಳನ ವಿಶೇಷವಾದ ನಿಮಗೆ ಅನುಕೂಲವು ಈ ದಿನ ವಿಶೇಷವಾದ ಲಾಭವನ್ನು, ಆದಾಯವನ್ನು ಕೊಡ್ತಾ ಇದೆ. ಅದಲ್ಲದೆ ನಿಮ್ಮ ಒಂದು ರಾಶಿಗೆ ಈ ದಿನ ಒಂದು ಮಂಗಳನ ಪರಿವರ್ತನೆ ಆಗುವಂತಿದೆ. ಮಧ್ಯಾಹ್ನ ಬಳಿಕ ಈ ದಿನ ಮಧ್ಯಾಹ್ನ ಬಳಿಕ ಮಂಗಳನು ಮೇಷರಾಶಿಗೆ ಪ್ರವೇಶ ಆಗಲಿದ್ದಾನೆ. ಆ ಮಂಗಳನ ಮೇಷರಾಶಿಯ ಒಂದು ಪ್ರಭಾವ ನಿಮಗೆ ಇಂದಿನಿಂದ ಹೆಚ್ಚಿನ ಒಂದು ಲಾಭವನ್ನು, ಆದಾಯವನ್ನು ಕೊಡಲಿದೆ. ವಿಶೇಷವಾಗಿ ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟ ವಿಚಾರಗಳಾಗಲಿ ಅಥವಾ ಇನ್ನಿತರ ವಿಚಾರಗಳಾಗಲಿ ಅಲ್ಲಿ ವಿಶೇಷವಾದ ಉತ್ತಮವಾದ ಫಲಗಳು ಈ ದಿನದ ಮಟ್ಟಿಗೆ ನಿಮಗೆ ಆಗಲಿವೆ. ಮಧ್ಯಾಹ್ನದ ಬಳಿಕ ಅಲ್ಲಿ ಮಂಗಳನು ರಾಶಿ ಪರಿವರ್ತನೆ ಮಾಡ್ತಾನೆ. ಹಾಗಾಗಿರುವ ಭೂಮಿ ಅಥವಾ ರಿಯಲ್ ಎಸ್ಟೇಟ್ ಸಂಬಂಧಿತ ಅಥವಾ ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ ಕಾರ್ಯಗಳಿಗೆ ಈ ದಿನ ನೀವು ವಿಶೇಷವಾದ ಪ್ರಯತ್ನವನ್ನು ಪಡ್ಬೋದಾಗಿದೆ. ಅದರಲ್ಲಿ ನಿಮಗೆ ಯಶಸ್ಸು ಸಿಗಲಿದೆ. ಇನ್ನು ಈ ದಿನ ನೀವು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಎರಡು ನಾಲ್ಕು ಆರು ಒಂಬತ್ತು, ಟೂ ಫೋರ್ ಸಿಕ್ಸ್ ನೈನ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿಯಾಗುವಂಥದ್ದು, ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಎಲ್ಲ ಬದಲಾವಣೆಗಳಾಗುವಂಥದ್ದು. ಜೊತೆಗೆ ಇಂದಿನ ಆಗುವಂಥ ಮಂಗಳನ ಪರಿವರ್ತನೆ ನಿಮಗೆ ಇಂದು ಸಾಯಂಕಾಲದ ಹೊತ್ತಿಗೆ ಮಂಗಳನ ಪರಿವರ್ತನೆ ಆಗಲಿದೆ. ಆ ಮಂಗಳನು ಮೇಷರಾಶಿಗೆ ಪ್ರವೇಶಿಸುವ ಅನುಕೂಲದಿಂದ ಮುಂದೆ ನಿಮಗೆ ಸುಮಾರು ಒಂದು ತಿಂಗಳಿಗೂ ಹೆಚ್ಚು ಕಾಲ ಮಂಗಳನ ಅನುಗ್ರಹ ಬರಲಿದೆ. ಹಾಗಾಗಿ ಭೂಮಿ ಸಂಬಂಧಿತ ವ್ಯವಹಾರ ಅಥವಾ ಮನೆ ಸಂಬಂಧಿತ ವ್ಯವಹಾರ, ಸೈಟು ಇತ್ಯಾದಿಗಳ ವ್ಯವಹಾರ ಅಥವಾ ಈ ಕೃಷಿ ಸಂಬಂಧಿತ ಚಟುವಟಿಕೆಗಳಿಗೆ ಈಗ ನಿಮಗೆ ಅನುಕೂಲಕರವಾಗಿದೆ. ಇಂದು ಲಾಭ ಆದಾಯ ಹೆಚ್ಚಳಾಗುತ್ತೆ, ಮನಸ್ಸಿಗೆ ನೆಮ್ಮದಿದೆ, ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿ ಇದೆ, ವಿದ್ಯಾರ್ಥಿಗಳಿಗೂ ಉತ್ತಮ ಫಲವಿದೆ. ಇನ್ಯಾರು ಕ್ರೀಡಾಪಟುಗಳು ಅಥವಾ ಇನ್ನಿತರ ಸ್ಪೋರ್ಟ್ಸ್ ಅಥ್ಲೆಟಿಕ್ಸ್ನಲ್ಲಿರುವವರಿಗೆ ಸಹ ಈ ದಿನ ಹೆಚ್ಚಿನ ಒಂದು ಅವಕಾಶಗಳು ಅಥವಾ ಹೆಚ್ಚಿನ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸುವಂಥ ಅವಕಾಶಗಳು ಬರ್ಬೋದಾಗಿದೆ. ಈ ದಿನ ಮಿಥುನ ರಾಶಿಯವರು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಎರಡು ನಾಲ್ಕು ಆರು, ಟೂ ಫೋರ್ ಸಿಕ್ಸ್ ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಈ ದಿನ ಹೆಚ್ಚಿನ ಶುಭಫಲಗಳ ನಿರೀಕ್ಷೆ ಅಂತೂ ಇದೆ. ಅಲ್ಲಿ ನಿಮಗೆ ಸೂರ್ಯ ಅನುಗ್ರಹ, ಗುರುವಿನ ಬೆಂಬಲ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ ಇರುವ ಕಾರಣ ಪಂಚಗ್ರಹಗಳ ವಿಶೇಷವಾದ ಬೆಂಬಲ ಈ ದಿನ ಇರುವುದರಿಂದ ಹಣಕಾಸು, ವ್ಯಾಪಾರ, ಉದ್ಯೋಗ ವಿಚಾರ ಏನು ಪರವಾಗಿಲ್ಲ. ವೈಯಕ್ತಿಕ ವಿಚಾರದಲ್ಲೂ ಸಹ ನಿಮಗೆ ಆರೋಗ್ಯ ವಿಚಾರ ಸಹ ಉತ್ತಮವಾಗಿರುತ್ತೆ. ಇನ್ನು ಹಣಕಾಸಿನ ವಿಚಾರ ಗಮನ ಬಂದಾಗ ವಿಶೇಷವಾಗಿ ಈ ದಿನ ಖರ್ಚುಗಳು ಸ್ವಲ್ಪ ಜಾಸ್ತಿ ಬರುತ್ತೆ. ಅನಪೇಕ್ಷಿತ ಖರ್ಚುಗಳು, ಅನಿರೀಕ್ಷಿತ ಖರ್ಚುಗಳು ಅಥವಾ ಯಾವುದಾದ್ರೂ ಉಳಿತಾಯ ಮಾಡಿಟ್ಟುಕೊಂಡಂಥ ಹಣವನ್ನು ಈಗ ಯಾವುದೇ ರೀತಿಯ ಆಕಸ್ಮಿಕ ಖರ್ಚುಗಳಿಗೆ ಅದನ್ನು ತೆಗೆಯಬೇಕಾದಂಥ ಒಂದು ಸಾಧ್ಯತೆ ಅಥವಾ ಕೆಲವೊಬ್ಬರಿಗೆ ಸಾಲವನ್ನು ಪಡೆಯುವಂಥ ಸಾಧ್ಯತೆಗಳು ಬರ್ಬೋದಾಗಿದೆ. ಹಾಗಾಗಿ ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಗಮನಿಸಬೇಕು. ಇನ್ನುಳಿದಂತೆ ನಿಮ್ಮ ದೈನಂದಿನ ಚಟುವಟಿಕೆ, ವಿದ್ಯಾಭ್ಯಾಸ ಅಥವಾ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ, ವ್ಯಾಪಾರ ವೃತ್ತರಿಗೆ ಅಥವಾ ಉದ್ಯಮಿಗಳಿಗೆ ಸಹ ಇದನ್ನು ಉತ್ತಮ ಫಲ ಇದೆ. ನಿಮ್ಮ ನಿಮ್ಮ ವೃತ್ತಿ ಚಟುವಟಿಕೆಯಲ್ಲಿ ಪ್ರಗತಿದಾಯಕ ಲಕ್ಷಣ ಐದು ಗ್ರಹಗಳ ಬೆಂಬಲದಿಂದ ಇರುತ್ತೆ. ಈ ದಿನ ಬಳಸುವಂಥ ಬಣ್ಣ ಕರ್ಕಾಟಕ ರಾಶಿಯವರು ಆರೆಂಜ್ ಅಥವಾ ಕೇಸರಿ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಒಂದು ಮೂರು ಐದು ಆರು ಏಳು, ಒನ್ ತ್ರೀ ಫೈವ್ ಸಿಕ್ಸ್ ಸೆವೆನ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಅಷ್ಟೇನು ಉತ್ತಮ ಫಲಗಳು ಕಂಡು ಬರ್ತಾಯಿಲ್ಲ. ಅಲ್ಲಿ ನಿಮಗೆ ಸೂರ್ಯ ಅನುಗ್ರಹ, ಬುಧಾನುಗ್ರಹ ಇರೋದಿದೆ. ಆದರೆ ಇತರ ಏಳು ಗ್ರಹಗಳು ವಿರುದ್ಧವಾಗಿರೋ ಕಾರಣ ಅಲ್ಲಿ ನಿಮಗೆ ವೈರತ್ವಗಳು ಬರುವಂಥದ್ದು, ಮಾತಿನ ಚಕಮಕಿ, ಜೊತೆಗೆ ಇನ್ನಿತರಲ್ಲಿ ಕಲಹದ ವಾತಾವರಣ ಬರುವಂಥದ್ದು, ಮನೆಯಲ್ಲಿಯೂ ಬಂಧು ಮಿತ್ರರ ಜೊತೆಗೂ ಅಥವಾ ಹಿರಿಯರ ಜೊತೆಗೆ ಕಲಹ ಬರ್ಬೋದು, ವೃತ್ತಿ ಜಾಗದಲ್ಲೂ ಸಹೋದ್ಯೋಗಿಗಳ ಜೊತೆಗೆ ಅಥವಾ ಮೇಲಾಧಿಕಾರಿಗಳ ಜೊತೆಗೆ ಭಿನ್ನಾಭಿಪ್ರಾಯ ಬರುವಂಥದ್ದು, ಮಾತಿನ ಚಕಮಕಿ ಆಗುವಂಥದ್ದು, ನಿಮ್ಮ ಮೇಲೆ ಆರೋಪ ಪ್ರತ್ಯಾರೋಪಗಳನ್ನು ಮಾಡುವಂಥ ಅವಕಾಶ, ಜೊತೆಗೆ ನಿಮಗೆ ಏನಾದರೂ ಆಕಸ್ಮಿಕವಾದ ಖರ್ಚುಗಳು ಬರುವಂಥದ್ದು, ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರುಗಳು, ಸುಸ್ತು ಇತ್ಯಾದಿಗಳು ಕಾಣ್ಬೋದು. ಅದು ಈಗಾಗಲೇ ಇದ್ದಂಥ ನಿಮಗೆ ಅನಾರೋಗ್ಯದ ಸಮಸ್ಯೆಗಳು ಈ ದಿನ ಸ್ವಲ್ಪ ಹೆಚ್ಚು ತೊಂದರೆ ಪೀಡೆ ಕೊಡ್ಬೋದು. ಹಾಗಾಗಿ ಸಿಂಹರಾಶಿಯವರು ಈ ದಿನ ತನು ಮನ ಧನದ ಒಂದು ಎಚ್ಚರಿಕೆಯಲ್ಲಿ ಇರಬೇಕಾಗುತ್ತೆ. ಅಂದರೆ ಆರೋಗ್ಯದ ವಿಚಾರ, ಜೊತೆಗೆ ನಿಮ್ಮ ಮಾತು ನಡವಳಿಕೆ, ಮನಸ್ಸಿನ ವಿಚಾರ, ಜೊತೆಗೆ ಹಣಕಾಸಿನ ವಿಚಾರವಾಗಿ ಸಹ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಈ ದಿನ ನೀವು ಬಳಸಬೇಕಾದ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ. ಸಂಖ್ಯೆಗಳು ಒಂದು ಮತ್ತು ಐದು, ಒನ್ ಆ್ಯಂಡ್ ಫೈವ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಚತುರ್ಗ್ರಹಗಳ ವಿಶೇಷವಾದ ಅನುಗ್ರಹದಿಂದ ಅಲ್ಲಿ ಚಂದ್ರ ಅನುಗ್ರಹ, ಗುರುವಿನ ಬೆಂಬಲ, ಶುಕ್ರ ಅನುಗ್ರಹ, ಶನಿ ಮಹಾರಾಜರ ವಿಶೇಷವಾದ ಒಂದು ನಿಮಗೆ ಅನುಕೂಲತೆಗಳಿಂದ ಇಷ್ಟಾರ್ಥ ಸಿದ್ಧಿ, ಲಾಭಗಳ ವೃದ್ಧಿ, ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಹಣಕಾಸಿನ ಹರಿವು ಉತ್ತಮ ಆಗುವಂಥದ್ದು, ದೀರ್ಘಕಾಲದಿಂದ ಕಾಯ್ತಾ ಇದ್ದ ಯಾವುದೇ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಇದನ್ನು ಪೂರ್ಣ ಆಗುವಂಥದ್ದು, ಭೂಮಿಗೆ ಸಂಬಂಧಿಸಿದ ದೊಡ್ಡ ದಾಖಲೆಗಳು ನಿಮಗೆ ಕೈಗೆ ಸೇರುವಂಥದ್ದು, ಅಥವಾ ಗುರು ಹಿರಿಯರ ಮಾರ್ಗದರ್ಶನದ ಮೂಲಕ ನಿಮಗೆ ಕೆಲವೊಂದು ನಿಮ್ಮ ಸಮಸ್ಯೆಗಳು ಇತ್ಯರ್ಥ ಆಗುವಂಥದ್ದು, ಈ ರೀತಿ ಅನೇಕ ಅನೇಕ ಶುಭ ಫಲಗಳು ಕಂಡುಬರ್ತವೆ. ಇನ್ನು ಕೆಲವರಿಗೆ ಯಾತ್ರೆ, ಪ್ರವಾಸ ಹೋಗುವಂಥ ಅವಕಾಶ, ಪ್ರವಾಸಿ ಕ್ಷೇತ್ರಗಳ ಸಂದರ್ಶನ ಮಾಡುವಂಥ ಅವಕಾಶಗಳು ಬರಲಿವೆ. ಗೃಹಿಣಿಯರು, ಮಹಿಳೆಯರಿಗೆ ಸಹ ಇದನ್ನು ನೆಮ್ಮದಿಯ ದಿನ ಕನ್ಯಾ ರಾಶಿಯವರಿಗೆ. ಈ ದಿನ ಬಳಸುವ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಎರಡು ಮೂರು ಆರು ಎಂಟು, ಟೂ ತ್ರೀ ಸಿಕ್ಸ್ ಏಯ್ಟ್ ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಖಂಡಿತ ಇದೆ. ಅಲ್ಲಿ ಪಂಚಗ್ರಹಗಳ ವಿಶೇಷವಾದ ಬೆಂಬಲ, ಚಂದ್ರ ಅನುಗ್ರಹ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ, ಅಲ್ಲದೆ ನಿಮಗೆ ಮಂಗಳನು ಪೂರಕವಾಗಿ ಇರುವಂಥ ಒಂದು ವಿಶೇಷವಾದ ಅವಕಾಶ, ಅವೆಲ್ಲವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಈ ದಿನವರೆಗೂ ನಿಮಗೆ ಮಂಗಳನ ಒಂದು ವಿಶೇಷವಾದ ಅವಕಾಶ ಇರುತ್ತೆ. ಇಂದು ಸಂಜೆ ಬಳಿಕ ಅಲ್ಲಿ ಮಂಗಳನ ಪರಿವರ್ತನೆ ಆಗಲಿದೆ. ಅಲ್ಲಿವರೆಗೂ ಈ ದಿನ ಮಂಗಳನು ಸಹ ನಿಮಗೆ ಪೂರಕವಾಗಿರ್ತಾನೆ. ವ್ಯಾಪಾರ, ವೃತ್ತಿ, ಉದ್ಯೋಗ ಅಥವಾ ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ, ಭೂಮಿ ಸಂಬಂಧಿತ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನೆ ಆಗಲಿವೆ. ಅಲ್ಲದೆ ನಿಮಗೆ ಕೆಲವು ಬಂಧು ಮಿತ್ರರಿಂದ ವಿಶೇಷವಾದ ಏನು ಕೊಡುಗೆಗಳು, ಲಾಭಗಳು ಬರ್ಬೋದು. ವಿದ್ಯಾರ್ಥಿಗಳಿಗೂ ಸಾಧಕರಿಗೂ ಸಹ ಉತ್ತಮವಾದ ಫಲವನ್ನು ಈ ದಿನ ತುಲಾರಾಶಿಯವರು ನಿರೀಕ್ಷೆ ಮಾಡ್ಬೋದು. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿಯ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಎರಡು ನಾಲ್ಕು ಐದು ಆರು ಒಂಬತ್ತು, two four five six nine ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಸಾಮಾನ್ಯ ಫಲ ಅಷ್ಟೇ ಬರುತ್ತೆ. ಗುರು ಅನುಗ್ರಹ ಇದೆ, ಜೊತೆಗೆ ಅಲ್ಲಿ ಕೇತು ನಿಮಗೆ ಪೂರಕವಾಗಿದ್ದಾನೆ. ಆದರೆ ಕೆಲವೊಂದು ಗ್ರಹಗಳು ವಿರುದ್ಧವಾಗಿವೆ. ಉದಾಹರಣೆಗೆ ಇಲ್ಲಿ ಸೂರ್ಯನು, ಅಲ್ಲದೆ ನಿಮಗೆ ವಿಶೇಷವಾಗಿ ಬುಧ ಅನುಗ್ರಹ, ಶನಿ ರಾಹುಗಳು ವಿರುದ್ಧವಾಗಿ ಇರುವ ಕಾರಣ ಕೆಲವೊಂದು ಕಲಹದ ವಾತಾವರಣ ಬರುತ್ತೆ. ಮಕ್ಕಳಲ್ಲಿ ಕಲಹ ಬರ್ಬೋದು, ಹಿರಿಯರಲ್ಲಿ ಕಲಹ ಬರ್ಬೋದು, ತಂದೆ ಮಕ್ಕಳ ಕಲಹ ಬರ್ಬೋದು. ಜೊತೆಗೆ ವೃತ್ತಿ ಜಾಗದಲ್ಲೂ ಸಹ, ವ್ಯಾಪಾರದ ಜಾಗದಲ್ಲೂ ಸಹ ಏನಾದರೂ ಮಾತಿನ ಚಕಮಕಿ, ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು. ಜೊತೆಗೆ ಮನಸ್ಸಿಗೆ ಆತಂಕ ಅಥವಾ ಬೇಜಾರಾಗುವಂಥ ಘಟನೆಗಳು ಜರುಗುವಂಥ ಸಾಧ್ಯತೆ ಇರುತ್ತೆ. ದುಃಖದ ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆ ಸಹ ಇರುತ್ತೆ. ಹಾಗಾಗಿ ಈ ದಿನ ನೀವು ಸ್ವಲ್ಪ ನಿಮ್ಮ ವೈಯಕ್ತಿಕ ವಿಚಾರ, ಮಾತು ನಡವಳಿಕೆ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಹಣಕಾಸಿನ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಸಹ ಬೇಕಾಗುತ್ತೆ. ಈ ದಿನ ವೃಶ್ಚಿಕ ರಾಶಿಯವರು ಬಳಸುವ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಮೂರು ಮತ್ತು ಏಳು, ತ್ರೀ ಆ್ಯಂಡ್ ಸೆವೆನ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಸಾಮಾನ್ಯ ದಿನವೇ ಅಷ್ಟಾಗಿರುತ್ತೆ. ಈ ದಿನ ನಿಮ್ಮ ಕೆಲವು ವಿಚಾರಗಳಿಗೆ ಬಂಧುಗಳು ಮತ್ತು ಮಿತ್ರರ ಜೊತೆಗೆ ಮಾತಿನ ಚಕಮಕಿ, ತಂದೆ ತಾಯಿ ಅಥವಾ ಅತ್ತೆ ಮಾವ ಮುಂತಾದ ಹಿರಿಯ ಮನೆ ಸದಸ್ಯರಲ್ಲಿ ಭಿನ್ನಾಭಿಪ್ರಾಯ. ನೀವು ಮಾಡಿದ ಯಾವುದೇ ಕೆಲಸ ಕಾರ್ಯಗಳಿಗೆ ಹಿರಿಯರು ಅಡ್ಡಿ ವ್ಯಕ್ತ ವ್ಯಕ್ತಪಡಿಸ್ಬೋದು ಅಥವಾ ಹಿರಿಯರ ಒಂದು ಯಾವುದೇ ನಡವಳಿಕೆಗೆ ನೀವು ಅಡ್ಡಿ ವ್ಯಕ್ತಪಡಿಸುವಂಥದ್ದು. ಈ ರೀತಿ ಮಾತಿನ ವಾಗ್ವಾದಗಳು, ಚಕಮಕಿಗಳು ಬರ್ಬೋದು. ಅದೇ ರೀತಿ ನಿಮ್ಮ ವೃತ್ತಿ ಜಾಗದಲ್ಲೂ ಸಹ ಕಲಹದ ವಾತಾವರಣ, ಮೇಲಧಿಕಾರಿಗಳಿಂದಲೂ ಅಥವಾ ಸಹೋದ್ಯೋಗಿಗಳಿಂದಲೂ ಕಲಹದ ವಾತಾವರಣ ಬರ್ಬೋದು. ಅಂದುಕೊಂಡ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು, ಮನಸ್ಸಿಗೆ ಚಿಂತೆ ಆಗುವಂಥದ್ದು, ಗಂಡ ಹೆಂಡತಿಯರ ಮಧ್ಯೆ ವಾಗ್ವಾದಗಳು ಬರುವಂಥದ್ದು, ಮನೆಯ ವಿಚಾರವಾಗಿ ಸ್ವಲ್ಪ ನೆಮ್ಮದಿ ಕಡಿಮೆ ಇರುವಂಥದ್ದು. ಈ ರೀತಿ ಅನೇಕ ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಮನಸ್ಸಿಗೆ ನೆಮ್ಮದಿಗೆ ಸ್ವಲ್ಪ ಹಾನಿಯಾಗುವಂತಹ ಘಟನೆಗಳು ಈ ದಿನ ಜರುಗಬಹುದು ಧನುರಾಶಿಯವರಿಗೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಹಣಕಾಸು, ವ್ಯಾಪಾರ, ಉದ್ಯೋಗ ಎಲ್ಲ ಪರವಾಗಿಲ್ಲ, ಅವೆಲ್ಲ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಈ ದಿನ ಧನುರಾಶಿಯವರು ಬಳಸುವ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಐದು ಒಂದು ಐದು ಆರು ಏಳು, ಒನ್ ಫೈವ್ ಸಿಕ್ಸ್ ಸೆವೆನ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ಶುಭ ದಿನ. ಇಷ್ಟಾರ್ಥ ಸಿದ್ಧಿ ಲಾಭಗಳು ವೃದ್ಧಿಯಾಗುವಂಥ ಪಂಚಗ್ರಹಗಳ ವಿಶೇಷವಾದ ಬೆಂಬಲ ಇದೆ. ಸೂರ್ಯ ಅನುಗ್ರಹ, ಗುರು ಅನುಗ್ರಹ, ಶುಕ್ರ ಅನುಗ್ರಹ ಇಲ್ಲದೆ ನಿಮಗೆ ಮಂಗಳನು ಈ ದಿನದ ವಿಚಾರವಾಗಿ ಪೂರಕವಾಗಿರ್ತಾನೆ. ಇಂದು ಸಾಯಂಕಾಲವರೆಗೂ ವಿಶೇಷವಾದ ಮಂಗಳನ ಅನುಗ್ರಹ ಇರಲಿದೆ. ಹಾಗಾಗಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅನುಕೂಲತೆ ಆಗಲಿದೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ ಕೊಳ್ಳೋದು ಕೊಡುವಂಥ ವಿಚಾರ ಇರ್ಬೋದು, ಅಥವಾ ಸಾಲಗಳನ್ನು ತೀರಿಸುವಂಥದ್ದು ಇರ್ಬೋದು, ಅಥವಾ ದೊಡ್ಡ ಮೊತ್ತದ ಹಣವನ್ನು ಹೂಡಿಕೆ ಮಾಡುವಂಥದ್ದು ಮುಂತಾದ ಹಲವಾರು ಅವಕಾಶಗಳು ಈ ದಿನ ಒದಗಿ ಬರಲಿವೆ. ಬಂಧುಗಳ ಜೊತೆಗೆ ಉತ್ತಮ ಬಾಂಧವ್ಯ ಇರುತ್ತೆ. ಮಿತ್ರರ ಜೊತೆಗೆ ಉತ್ತಮವಾದ ಸೌಕರ್ಯ ಇರುತ್ತೆ. ಮಿತ್ರರು ನಿಮಗೆ ಸಹಾಯ ಮಾಡುವಂಥ ಅವಕಾಶ. ಜೊತೆಗೆ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ಮುನ್ನಡೆ ನಿಮಗೆ ಆಗಲಿದೆ. ಈ ದಿನ ಬಳಸುವಂಥ ಬಣ್ಣ ಮಕರ ರಾಶಿಯವರು ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣವನ್ನು ಬಳಸಿಕೊಳ್ಳಿ. ಸಂಖ್ಯೆಗಳು ಎರಡು ಮೂರು ನಾಲ್ಕು ಆರು ಒಂಬತ್ತು, two three four six nine ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಸಾಮಾನ್ಯ ಎಂದು ಕಂಡುಬರುತ್ತೆ. ಹೆಚ್ಚಿನ ಬದಲಾವಣೆಗಳಿಲ್ಲ. ಅದರ ಹೊರತು ನಿಮಗೆ ಕೆಲವೊಂದು ಗ್ರಹಗಳ ವೈರುಧ್ಯದ ಕಾರಣ ಕಷ್ಟ ನಷ್ಟಗಳು, ಆರೋಗ್ಯದಲ್ಲಿ ಸಮಸ್ಯೆಗಳು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಜರುಗಬಹುದು. ಅದು ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ, ಉದಾಹರಣೆಗೆ ಬಿ ಪಿನೋ, ಶುಗರೋ, ಅಸ್ತಮನೋ ಅಥವಾ ಜಾಯಿಂಟ್ ಪೈನೋ ಇದ್ದರೆ ಈ ದಿನ ಅವು ಸ್ವಲ್ಪ ಹೆಚ್ಚು ತೊಂದರೆಯನ್ನು ಕೊಡ್ಬೋದಾಗಿದೆ. ಆರೋಗ್ಯದ ಕಡೆಗೆ ತುಂಬ ಕಾಳಜಿ ಬೇಕು. ಜೊತೆಗೆ ದೂರ ಪ್ರಯಾಣ ಅಥವಾ ಇನ್ನಿತರ ವಿಶೇಷವಾದ ದೂರದ ಒಂದು ಸ್ಥಳಗಳ ಸಂದರ್ಶನ ಈ ದಿನ ಸ್ವಲ್ಪ ಮುಂದೂಡೋದು ಒಳ್ಳೆಯದು. ಯಾಕಂದರೆ ಈ ದಿನ ನಿಮಗೆ ಆರೋಗ್ಯದಲ್ಲಿ ಸುಸ್ತು ಇತ್ಯಾದಿಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಣಕಾಸಿನ ಕಷ್ಟ ನಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಈ ದಿನ ಬಳಸುವಂಥ ಬಣ್ಣ ಕುಂಭರಾಶಿಯವರು ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಐದು ಮತ್ತು ಆರು, ಫೈವ್ ಆ್ಯಂಡ್ ಸಿಕ್ಸ್ ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ವಿಶೇಷವಾದ ಸೂರ್ಯ, ಚಂದ್ರರ ಮತ್ತು ಶುಕ್ರನ ಅನುಗ್ರಹದಿಂದ ಲಾಭ ವೃದ್ಧಿ, ಇಷ್ಟಾರ್ಥ ಸ್ಥಿತಿಗಳಾಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗ ಆಗುವಂಥದ್ದು. ಜೊತೆಗೆ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಹೊಸ ಅವಕಾಶಗಳು ಸಿಗುವಂಥದ್ದು. ವ್ಯಾಪಾರ ಉದ್ಯಮ ನಡೆಸುವವರಿಗೆ, ಕೃಷಿ ಚಟುವಟಿಕೆ ಮಾಡೋರಿಗೆ ಅವರವರ ಒಂದು ಕೃಷಿಯಲ್ಲಿ ಉದ್ಯಮದಲ್ಲಿ ಹೆಚ್ಚಿನ ಬೆಳವಣಿಗೆ ಬರುವಂಥದ್ದು. ಅನೇಕ ಶುಭ ಫಲಗಳನ್ನು ಈ ದಿನ ಮೀನರಾಶಿಯವರು ನಿರೀಕ್ಷೆ ಮಾಡಬಹುದಾಗಿದೆ. ನಿಮ್ಮ ವಿದ್ಯಾರ್ಥಿಗಳ ಅಥವಾ ಇನ್ನಿತರ ಯುವಕರು, ಸಾಧಕರಿಗೆ ಹಿಂದೆ ಮಾಡಿದ ಯಾವುದೇ ಒಂದು ಎಕ್ಸಾಮಲ್ಲಿ ಅಥವಾ ಇನ್ನಿತರ ಯಾವುದೇ ರಿಸಲ್ಟ್ ಇದನ್ನು ಬರಬೇಕಾದ್ರೆ ಅಂಥ ಬರುವಂಥ ರಿಸಲ್ಟ್ ಇದು ನಿಮಗೆ ಪೂರಕವಾಗಿ ಇರುತ್ತೆ. ಮೀನರಾಶಿಯವರಿಗೆ ಬಳಸಕ್ಕಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಒಂದು ಎರಡು ಆರು, ಒನ್ ಟು ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಇಲ್ಲಿವರೆಗೆ ಹನ್ನೆರಡು ರಾಶಿಗಳ ಜೂನ್ ಒಂದು ಶನಿವಾರದ ನಿತ್ಯರಾಶಿ ಭವಿಷ್ಯದ ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಹೇಳಲ್ಪಟ್ಟಂತಹ ಫಲಗಳಲ್ಲಿ ಉತ್ತಮ, ಮಧ್ಯಮ, ಅಧಮಾದಿ ಫಲಗಳಿಂದ ವಿಚಲಿತರಾಗದೆ ತಮ್ಮ ದೈನಂದಿನ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಇನ್ನಿತರ ಚಟುವಟಿಕೆಗಳಲ್ಲಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಪಾಲ್ಗೊಳ್ಳಿ. ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆ, ನವಗ್ರಹ ದೇವತೆಗಳ ಸ್ಮರಣೆಯನ್ನು ಮಾಡ್ತಾ ಬನ್ನಿ. ಅನುಕೂಲತೆ ಇದ್ದವರು ಆವಾಗವಾಗ ದಾನ ಧರ್ಮ, ಸಹಜ ಇತ್ಯಾದಿ ಕಾರ್ಯಗಳನ್ನು, ಧರ್ಮ ಕಾರ್ಯಗಳನ್ನು ಮಾಡ್ತಾ ಬನ್ನಿ. ಇಂದು ವಿಶೇಷವಾಗಿ ಶನಿವಾರವಾಗಿರುವುದರಿಂದ ಬಡಬಗ್ಗರಿಗೆ, ಅನಾಥರಿಗೆ, ಆಶ್ರಮಗಳಿಗೆ ಅಥವಾ ಅನ್ನದಾನ ಮಾಡುವ ಸಂಸ್ಥೆಗಳಿಗೆ, ದೇವಾಲಯಗಳಿಗೆ ದಾನವನ್ನು, ಕಾಣಿಕೆಯನ್ನು ಸಮರ್ಪಣೆ ಮಾಡೋದು ಈ ದಿನ ಶುಭಕರವಾಗಿರುತ್ತೆ. ಈ ವಾಹಿನಿಯನ್ನು ತಾವೆಲ್ಲ ನಿರಂತರ ಪ್ರೋತ್ಸಾಹಿಸಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.